ಹಾಯ್, ಹಲೋ, ನಮಸ್ಕಾರ. Welcome back to my channel. ತುಂಬ ಲೇಟಾಗಿ ಆಗ್ತಾ ಇದ್ದೀನಿ ವಿಡಿಯೋ. ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು, ರೋಬೋಟ್ ಪಕ್ಷಿಗಳೆಲ್ಲ ಇದ್ದಾವೆ ಮತ್ತು ಎಕ್ಸಿಬಿಷನ್ ಥರ ಆಟ ಆಡೋದೆಲ್ಲ ಬಂದಿದೆ ಅಂತ ಹೇಳಿದ್ದೆ. ಮಕ್ಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಅದೇ ವಿಡಿಯೋಸ್ ಕಂಟಿನ್ಯೂಷನ್ ಮಾಡಿ ಕಂಟಿನ್ಯೂ ವ್ಲಾಗು. ಇವತ್ತು ಲಾಸ್ಟ್ ಡೇ ಬರಬೇಕಾದ್ರೆ ಏನೇನಿದೆ ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಪೂರ್ತಿ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇದರಲ್ಲೆಲ್ಲ ಆಟ ಆಡ್ಕೊಂಡು ಆಟ ಆಡಿದ್ದೆಲ್ಲ ಲಾಸ್ಟ್ ಬ್ಲಾಗಲ್ಲೇ ನೋಡಿದ್ದೀರಾ. ಇವಾಗ ಅಲ್ಲೇನೇನು ಇದೆ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇಲ್ಲಿ ಮಹೇಶ್ ಹೇಳ್ತಾ ಇದ್ದ, ಇದರಲ್ಲೆಲ್ಲ ಹೆಂಗೆ ಅಂದರೆ ಬಿದೋಗಂಗಾಗುತ್ತಪ್ಪ ಇದರಲ್ಲಿ ಆಡಬೇಕಾದ್ರೆ ಅಂತ. ನೋಡ್ತಿದ್ದೀರಲ್ಲ, ಇದನ್ನು ಹಿಂಗೆ ಮುಗ್ಗುಡ್ಸಂಗೆ ಆಗ್ಬಿಡುತ್ತೆ ಅದರಲ್ಲಿ ಆಟ ಆಡಬೇಕಾದ್ರೆ. ಇದು ರಾಟೆ ಥರ ತಿರುಗುತ್ತಲ್ಲ, ಅದರಲ್ಲೆಲ್ಲ ಹೋಗಿ ಬಂದಿದ್ವಿ. ಹಾಗೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಹಿಂಗಾಗುತ್ತೆ ಹಂಗಾಗುತ್ತೆ ಇದ್ರಲ್ಲಿ ಹೋಗ್ಬೇಕಾದ್ರೆ ಅಂತ ಎಲ್ಲ ಹೇಳ್ತಾ ಇದ್ದ ಅವ್ರ ಅಪ್ಪಂಗೆ. ಹಿಂಗನ್ಸುತ್ತಪ್ಪ ಹಂಗನ್ಸುತ್ತೆ ಇದ್ರಲ್ಲಿ ಹೋಗ್ಬೇಕಾದ್ರೆ ಅಂತೆಲ್ಲ ಹೇಳ್ಕೊಂಡು ಮಾತಾಡ್ಕೊಂಡು ಬರ್ತಾಯಿದ್ರು. ಇಲ್ಲಿ ಉಪ್ಪಿನಕಾಯಿ, ಎಲ್ಲ ಥರ ಉಪ್ಪಿನಕಾಯಿ ಇರುತ್ತೆ. ಮತ್ತು ನಮ್ಮ ಥರ ಬರಲ್ಲ ಅದು ಟೇಸ್ಟ್ ಎಲ್ಲ, ಸ್ವಲ್ಪ ಸಿಹಿ ಸಿಹಿ ಖಾರ ಖಾರ ಥರ ಇರುತ್ತೆ. ಬಟ್ ಚೆನ್ನಾಗಂತೂ ನಮಗಂತೂ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಏಕೆಂದರೆ ಅವರು ಸುಮ್ಮನೆ ಹೋದರೆ ನೋಡೋಕ್ಕೆ ಟೇಸ್ಟ್ ಮಾಡಿ ತೊಗೊಳ್ಳಿ ತೊಗೊಳ್ಳಿ ಅಂತ ಅಂದರೆ ಫೋರ್ಸ್ ಮಾಡ್ತಿರ್ತಾರೆ, ತಿನ್ನಿ ತೊಗೊಳ್ಳಿ ಅಂತೇಳಿ. ಸ್ವಲ್ಪ ಟೇಸ್ಟ್ ಮಾಡಿದ್ಮೇಲೆ ತೊಗೊಳ್ಳೇಬೇಕು ಪಾಪ ಅನಿಸುತ್ತೆ ಅವ್ರು ಹೇಳೋದು ನೋಡಿದ್ರೆ.
ಕೊಳ ಅಪ್ಪನ್ ಕೊಡೋಗನ.
ಹಂಗಾಗಿ ಒಂದು ಸ್ವಲ್ಪ ತೊಗೊಬಂದ್ವಿ. ಒಂದು 100 ರುಪೀಸ್ಗೆ ಅಷ್ಟು ತೊಗೊಂಡೆ ಅಷ್ಟೇ. ನೀವು ಎಷ್ಟಕ್ಕಾದರೂ ತೊಗೋಬೋದು, 20, 50 ಎಷ್ಟಕ್ಕಾದ್ರೂ ತೊಗೊಳ್ಳಿ ಅಂದರು. ನಾನು 100 ರುಪೀಸ್ಗೆ ಕೊಡಿರಿ ಅಂತೇಳಿ ತೊಗೊಂಡೆ. 20ಗೆಲ್ಲ ತೊಗೊಳಕ್ಕಾಗಲ್ಲ ಅಂದ್ಬಿಟ್ಟು 100 ರುಪೀಸ್ಗೆ ತೊಗೊಂಡೆ. ಆದರೂ ಚೆನ್ನಾಗಿರಲಿಲ್ಲ. ನಾನು ಎಳ್ಳಿಕಾಯಿ ಉಪ್ಪಿನಕಾಯಿ ತೊಗೊಂಡಿದ್ದು. ಮತ್ತು ಮಿರ್ಚರೆಲ್ಲ ಇಟ್ಟಿದ್ದರು. ಆ ಮಿರ್ಚರ್ ಏನಂದರೆ ಸ್ವಲ್ಪ ಸ್ವಲ್ಪ ಹಾಕಿ ಇಟ್ಬಿಟ್ಟಿದ್ದಾರೆ. ಎಲ್ಲರೂ ಬಂದು ಅದರಲ್ಲೇ ಟೇಸ್ಟ್ ಮಾಡ್ತಾರೆ, ಅದೇ ಎತ್ತು ಕೊಡ್ತಾರೆ. ಹಂಗಾಗಿ ನನಗೆ ಯಾಕೋ ಸರಿ ಇಲ್ಲ ಅನ್ನಿಸ್ತು. ಬೇರೆದಿದ್ದರೆ ಕೊಡಿ ಅಂತ ಕೇಳಿದೆ. ಇಲ್ಲ, ಇದ್ರಲ್ಲಿ ಹಾಕಿದ್ದೀವಲ್ಲ ಅದೇ ತೊಗೋಬೇಕು, ಅದೇ ಇರೋದು ಅಂತ ಹೇಳ್ತಾಯಿದ್ರು. ನೋಡ್ತಿರ್ಬೋದು, ಸ್ವಲ್ಪ ಸ್ವಲ್ಪನೇ ಹಾಕಿಟ್ಟಿದ್ದಾರೆ. ಎಲ್ಲರೂ ಬಂದು ಅದರಲ್ಲೇ ಟೇಸ್ಟ್ ಮಾಡ್ತಾರೆ, ಅದನ್ನೇ ಕೊಡ್ತಾರೆ. ಹಂಗಾಗಿ ಯಾಕೋ ಬೇಡ ಅನಿಸ್ತಿತ್ತು. ಇಲ್ಲ ಟೇಸ್ಟ್ ಮಾಡಿ ತಿನ್ನಿ, ಒಂದು ಸ್ವಲ್ಪನಾದರೂ ತಿಂದು ಟೇಸ್ಟ್ ಮಾಡಿ ನೋಡಿ ತೊಗೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ರಲ್ವ, ಅವ್ರು ಹೇಳೋದಕ್ಕೋಸ್ಕರನೇ ತೊಗೋಬೇಕಷ್ಟೇ. ಅಂದರೆ ಇದೆಲ್ಲ ಮಾಮೂಲಿ ಫುಡ್ಡೇ, ಮಾಮೂಲಿ ಸ್ನ್ಯಾಕ್ಸೇ ಅನಿಸಿದ್ರು, ಬಟ್ ಯಾಕೆ ಹೈಜಿನಿಕ್ಕಾಗಿಲ್ಲ ಅಂತ ಅನ್ನಿಸ್ತಿತ್ತು. ಹಂಗಾಗಿ ಏಕೆಂದರೆ ಟೇಸ್ಟ್ ಮಾಡೋಕೆ ಒಂದು ಕಡೆ ಇಟ್ಬಿಟ್ಟು ಜನಕ್ಕೆ ಕೊಡೋಕೆ ಒಂದು ಕಡೆ ಇಡಬೇಕಾಗಿತ್ತು. ಎಲ್ಲರೂ ಎರಡು ಒಟ್ಟಿಗೆ ಅಂದರೆ ಟೇಸ್ಟ್ ಮಾಡೋದು ಅದೇ, ತೊಗೊಳ್ಳೋದು ಅದೇ ಆಗಿರೋದ್ರಿಂದ ಯಾಕೋ ಬೇಡ ಬೇಡ ಅನ್ನಿಸ್ತಿತ್ತು. ಆದ್ರೂ ನಮ್ಮನೆಯವ್ರು ಬೈತಾರೆ, ಆ ಥರ ಎಲ್ಲ ಟೇಸ್ಟ್ ಮಾಡ್ದಿದ್ಮೇಲೆ ತೊಗೊಳ್ದಿದ್ಮೇಲೆ ಏನಕ್ಕೆ ನೋಡ್ತಾ ಇದೆಯಾ ಅಂತ. ಹಾಗಾಗಿ ಹೋಗಲಿ ಅಂತ ಗೆಣಸಿಂದು ಚಿಪ್ಸ್ ಬರುತ್ತಲ್ಲ ಅದು ತೊಗೊಂಡೆ. ಅದು 100 ರುಪೀಸ್ಗೆ ತೊಗೊಂಡೆ. ಏನಂದರೆ ಏನಾದರೂ ತೊಗೊಳಂಗಿದ್ರೆ ಅಷ್ಟೇ ನೋಡಿ, ಇಲ್ಲಿ ನೋಡಬೇಡ ಅಂತ ಬೈತಾರೆ ನಮ್ಮ ಮನೆಯವ್ರು. ಸುಮ್ಮನೆ ನೋಡೋಕ್ಕೂ ಬಿಡಲ್ಲ ಅವ್ರ ಜೊತೆ ಹೋದರೆ. ಏನಾದ್ರು ತೊಗೋಬೇಕಾ ಅಷ್ಟೇ ನೋಡಬೇಕಿಲ್ಲ ಅಂದರೆ ಏನಕ್ಕೆ ನೋಡ್ತೀಯ ಅಂತಾರೆ. ಹಂಗಾಗಿ ಎಲ್ಲೂ ಏನು ಜಾಸ್ತಿ ನೋಡ್ಲಿಕ್ಕೆ ಹೋಗಲಿಲ್ಲ. ಮಾಮೂಲಿ ಜಾತ್ರೆಯಲ್ಲೆಲ್ಲ ಏನೇನು ಬಂದಿರುತ್ತೋ ಆ ಥರ ಎಲ್ಲ ರೀತಿ, ಅಂದರೆ ಇವು ಮೇಕಪ್ ಸಾಮಾನು ಇರ್ಬೋದು, ಮತ್ತು ಕಿವಿ ಓಲೆ, ಸರ, ಏನೇನು ಬೇಕೋ ಎಲ್ಲ ಬಂದಿತ್ತು. ಬಟ್ ನಮ್ಮ ಮನೆಯವ್ರು ನೋಡೋಕ್ಕೆ ಬಿಡಲ್ಲ. ನಾನು ಆ ಥರ ಜಾತ್ರೆಲಿ ಸಿಗೋದು ಅಷ್ಟೊಂದೇನು ಇಷ್ಟಪಡಲ್ಲ. ಕೆಲವೊಂದು ಇಷ್ಟ ಆಗುತ್ತೆ, ಏನು ಇಷ್ಟಪಡೋದೇ ಇಲ್ಲ ತೊಗೊಳೋದೇ ಇಲ್ಲ ಅಂತಲ್ಲ, ಕೆಲವೊಂದು ಇಷ್ಟ ಆಗುತ್ತೆ. ಬಟ್ ಯಾವ ಬೇಡ ಅಂದ್ಬಿಟ್ಟು ನೋಡೋಕೆ ಹೋಗಲಿಲ್ಲ. ನೋಡೋಕೆ ಹೋದರೆ ತಗೋ, ಏನಕ್ಕೆ ಹೋದೆ ನೋಡೋಕ್ಕೆ ಅಂತಿರ್ತಾರೆ ನಮ್ಮ ಮನೆಯವರು. ಹಂಗಾಗಿ ಸದ್ಯಕ್ಕೇನು ತೊಗೊಳ್ಳಿಲ್ಲ. ಅದೇ ಸ್ನ್ಯಾಕ್ಸ್ ಒಂದು ಸ್ವಲ್ಪ ತೊಗೊಬಂದೆ. ಇಲ್ಲಿ ನೋಡ್ತಿರ್ಬೋದು, ಮಕ್ಕಳ ಆಟ ಸಾಮಾನು ಎಲ್ಲ ಸಿಗುತ್ತೆ. ಮಕ್ಕಳ ಆಟ ಸಾಮಾನು ಆಗಿರ್ಬೋದು, ಮಾಮೂಲಿ ಜಾತ್ರೆಲಿ ಏನೇನು ಸಿಗುತ್ತೋ ಆ ರೀತಿ ಎಲ್ಲ ಸಿಗುತ್ತೆ. ಓಲೆನೂ ಅಷ್ಟೇ, ಎಲ್ಲ ಥರ ಓಲೆ ಇತ್ತು. ಕಿವಿಗಂತೂ ಮ್ಯಾಚಿಂಗ್ ಡ್ರೆಸ್ಗಳಿಗೆಲ್ಲ ಸಖತ್ತಾಗಿತ್ತು ಓಲೆ. ಇಲ್ಲಿ ಬರಬೇಕಾದ್ರೆ, ನಾವು ಅಲ್ಲಿಂದ ಬರಬೇಕಾದ್ರೆ 9:30 10 ಗಂಟೆ ಆಯ್ತಲ್ವ ಅಂದ್ಬಿಟ್ಟು ಮಕ್ಕಳು ಬಿರಿಯಾನಿ ಕೊಡಿಸು ಅಂತಿದ್ರು. ಶ್ರಾವಣ ಮಾಸ ಆಗಿರೋದ್ರಿಂದ ನಾವು ನಾನ್ ವೆಜ್ ಮಾಡ್ತಾಯಿಲ್ಲ ಮನೆಯಲ್ಲಿ. ಹಂಗಾಗಿ ಅವರಪ್ಪ ಅಲ್ಲೇ ಮಕ್ಳಿಗೆ ಬಿರಿಯಾನಿ ಕೊಡಿಸಿದ್ರು. ಅಂದರೆ ಪಾರ್ಸೆಲ್ ತೊಗೊಬಂದರು. ನನಗಿದು ಬೇಡ ಅಂದರೂ ಕೇಳಲಿಲ್ಲ. ಇದನ್ನು ದಾಲಲ್ಲ, ಇದು ಪನ್ನೀರ್ ಗ್ರೇವಿ ಮತ್ತು ರೊಟ್ಟಿ ತೊಗೊಬಂದಿದ್ದಾರೆ ಡಾಬಾಯಿಂದ. ನಾನು ಇದೆಲ್ಲ ಇಷ್ಟಪಡಲ್ಲ, ಯಾಕೋ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ಇಲ್ಲ ನಾವು ಬಿರಿಯಾನಿ ತಿಂತಾಯಿದ್ದೀವಿ, ನೀನು ಇದಾದರೂ ತಿನ್ನು ಅಂತೇಳಿ ತೊಗೊಬಂದರು. ಇವತ್ತಿನ ಈ ವಿಡಿಯೋ ಇದಾಗಿತ್ತು. ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದೇ ಚಿಪ್ಸ್ ತೊಗೊಬಂದಿರೋದು. ಮತ್ತು ಅದೇನೋ ಆಡೋದ್ರಲ್ಲಿ ಗೇಮಲ್ಲಿ ಕ್ಲಿಪ್ ಗೆದ್ದಿದ್ದಾರೆ ಮಹೇಶ್ ಸುಜನು. 50 ರೂಪಾಯಿ ಕೊಟ್ಬಿಟ್ಟು ಆಡ್ಬಿಟ್ಟು ಈ ಥರ ಕ್ಲಿಪ್ ಗೆದ್ದಿದ್ದಾರೆ. ಉಪ್ಪಿನಕಾಯಿ ಅಷ್ಟು ತೊಗೊಬಂದಿದ್ವಿ. ಇಲ್ಲಿ ಬಿರಿಯಾನಿ ಎಲ್ಲ ತಿಂತಾಯಿದ್ದಾರೆ. ಇದು ಹೋಟೆಲಿಂದ ತಂದಿರೋ ಬಿರಿಯಾನಿನೇ. ಇವರು ಎಲ್ಲರೂ ತಿಂತಾಯಿದ್ದಾರೆ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಿರಿಯಾನಿನೂ ಕಬಾಬ್ ತೊಗೊಬಂದಿದ್ರು. ಇವತ್ತಿನ ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.